Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನೀವು ನಾವೆಲ್ಲರೂ ಸೇರಿ ಪೂಜೆ ಮಾಡಿದ್ದು, ಹಾಗೆಯೇ ಮನೆಗೆ ಬಂದಿದ್ದ ಗೆಸ್ಟ್ಗಳು, ಹಾಗೆಯೇ ಡಿನ್ನರ್ ಮೆನು, ಎಲ್ಲರೂ ಡಿನ್ನರು ಬಾಡೂಟದ ಮೆನು ಎಲ್ಲ ತಿಂದು ಎಂಜಾಯ್ ಮಾಡಿದ್ದು ಎಲ್ಲ ನೋಡಿದ್ರಿ. ಇದು ನೆಕ್ಸ್ಟ್ ಡೇ ವ್ಲಾಗು.
ಅಪ್ಪಿ ಟೀ ಪೀಲ ಬೇಟ.
ಚಿಕ್ಕಮ್ಮ ಎಲ್ರಿಗೂ ಟೀ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಅಣ್ಣ ಮತ್ತು ಅಮ್ಮ ಕೂಡ ಬಂದರು, ಈಗ ಜಸ್ಟ್ ಬಂದರು. ಊಟಕ್ಕೆ ತಲೆಕಾಲು ಸಾರು ಹಾಗೆ ಭೇಜಾ ಫ್ರೈ ಇದೆಲ್ಲ ಮಾಡಿದರು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಎಲ್ಲ ಐಟಮ್ಸು. ಅಮ್ಮ ಮತ್ತು ಅಣ್ಣ ವಾಪಸ್ ಊರಿಗೆ ಹೊರಟಿದ್ರು. ಇವತ್ತು ನನ್ನನ್ನು ಅವ್ರ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದೇ ಒಂದು ದಿನದ ಕೆಲಸ ಇದೆ, ತುಂಬ ಇಂಪಾರ್ಟೆಂಟು, ಬರಲೇಬೇಕು ಅಂತ ಹೇಳಿದ್ರು. ಸೊ ಒಂದಿನ ಅಲ್ವಾ, ಹೋಗಿ ಬಂದುಬಿಡೋಣ ಅಂಥೇಳಿ ನಾನು ಕೂಡ ಹೊರಟಿದ್ದೀನಿ. Karthik ಉಡುಪಿಗೆ ಹೋಗಿರ್ತಾರೆ, ನಾವು ಒಂದಿನದ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಉಡುಪಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅತ್ತೆ ನಮಗೆ ಅಂತ ಊರಿಗೆ ತೊಗೊಂಡೋಗೋಕ್ಕೆ ಅಂತ ಪಾಯಸ ಮತ್ತು ತಲೆಕಾಲು ಸಾರು ಇದನ್ನೆಲ್ಲ ಪ್ಯಾಕ್ ಮಾಡಿಕೊಡ್ತಾ ಇದ್ದಾರೆ. charith ಕಾರಲ್ಲಿ ಹೋಗೋಕ್ಕೆ ಫುಲ್ ಎಕ್ಸೈಟೆಡ್ ಇದ್ದಾನೆ, ಇಲ್ಲಾಂದರೆ ಅವ್ನು ಅವ್ರ ಅಪ್ಪಂಗೆ ಬಿಟ್ಟು ಎಲ್ಲೂ ಬರೋದಿಲ್ಲ. ಇವತ್ತು ಅಳ್ತಾನೇನೋ ಅಂದ್ಕೊಂಡಿದ್ವಿ, ಬಟ್ Karthik ನಾನು ಏನೇನೋ ಹೇಳಿ ಮ್ಯಾನೇಜ್ ಮಾಡಿದ್ದೀನಿ ಅವನಿಗೆ. ಖುಷಿಯಲ್ಲೇ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರು. ನನಗೂ ಅದೇ ಸಮಾಧಾನ ಆಯಿತು. ಅವನಿಗೆ ಅಳಿಸ್ಕೊಂಡು ಕರ್ಕೊಂಡು ಹೋಗೋಕೆ ನನಗಂತೂ ಇಷ್ಟನೇ ಇರಲಿಲ್ಲ. ಜೊತೆಯಲ್ಲಿ ದಿಯಾ ಕೂಡ ಇರೋದಕ್ಕೆ ಅವನಿಗೆ ಇನ್ನೂ ಖುಷಿ, ಅಲ್ಲಿ ಹೋಗಿ ಇನ್ನೂ ಆಟ ಆಡ್ಬೋದು ಅಂತ. ದಿಯಂಗೂ ಕೂಡ ಚರಿತ್ನ ಕರ್ಕೊಂಡು ಹೋಗ್ತಿರೋದು ಫುಲ್ ಖುಷಿ. ಇಬ್ಬರು ಫ್ರೆಂಡ್ಸು ಸೇರಿ ಆಟ ಆಡ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರಲ್ಲಿ. ಊರಿಗೆ ಹೋಗಿದ್ದು ನೆಕ್ಸ್ಟ್ ಡೇ ಮಹಾಶಿವರಾತ್ರಿ ಇದ್ದಿದ್ದರಿಂದ ಶಿವರಾತ್ರಿ ಹಬ್ಬಕ್ಕೆ ಅತ್ತಿಗೆ ಏನೇನೆಲ್ಲ ಐಟಮ್ಸ್ ಮಾಡಿದರು ನೋಡಿ, ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. home ಮೇಡ್ ಮಿರ್ಚಿ ಕ್ರಿಸ್ಪಿ ಕ್ರಿಸ್ಪಿಯಾಗಿತ್ತು, ಹಾಗೆ ಮಂಡಕ್ಕಿ ಉಸ್ಲಿ, ಕೋಸಂಬರಿ, ಕಾಳು ಪಲ್ಯ, ಫ್ರೂಟ್ಸು ಇದೆಲ್ಲ ಇತ್ತು. ಚರಿತ್ಗೆ ಕಾರ್ಸ್ ಇಷ್ಟ ಅಂತ ಅಮ್ಮ ಇಷ್ಟೊಂದು ಕಾರ್ಸ್ ಕೊಟ್ಟು ಕಳಿಸಿದ್ದಾರೆ ಅವನಿಗೆ. ಮನೆಗೆ ಬಂದು ಅವ್ರ ಅಪ್ಪಾಜಿಗೆ ತೋರಿಸಿ ಫುಲ್ ಖುಷಿ. ಅದಾದಮೇಲೆ ಅವನಿಗೆ ಸ್ಕೂಲ್ಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ತುಂಬ ದಿನ ಆದಮೇಲೆ ಬಂದ್ವಲ್ಲ, ಸೊ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಟ್ರೆ ನಾನು ಹೊರಗಡೆ ಆಟ ಆಡ್ತೀನಿ, ಒಳಗಡೆ ಹೋಗಲ್ಲ ಅಂತ ಕೂತಿದ್ದ. ಸೊ ನಾನು ಅಲ್ಲೇ ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡಿಸ್ಬಿಟ್ಟು ಆಮೇಲೆ ಏನೇನೋ ಮಾಡಿ ಮಸ್ಕ ಹೊಡೆದು ಸ್ಕೂಲ್ ಒಳಗೆ ಬಿಟ್ಟು ಬಂದೆ.
अंदर तो कोई नहीं है।
ಫ್ರೆಂಡ್ಸ್ ಎಲ್ಲ ಎಲ್ಲೋದ್ರು? ನಿಮ್ಮ ಫ್ರೆಂಡ್ಸ್ ಎಲ್ಲ ಒಳಗಿದಾರಾ?
बोला कि बेटा
ಇಲ್ಲೇ ಆಟಾಡಿ, ಸ್ಲೈಡ್ ಮಾಡಿ.
विराट ये देखो, हम आएगा मजा विराट।
Very good.
ये देखो हो रहा है ये तो
Wow,
Virat, अरे ये तो और अंदर हो रहा है।
merry go round.
Hi, ನಿಮಗೆ ಗೊತ್ತಿರೋ ಹಾಗೆ ನಾನು ಬೇರೆ ಬೇರೆ ಥರ ಐಟಮ್ಸ್ನ ಮನೇಲಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ರೀಸೆಂಟಾಗಿ ನನಗೆ ಅಕ್ಕಿ ತರಿಯಿಂದ ಕಡುಬು ಮಾಡ್ತಾರಲ್ಲ ತೀರ್ಥಹಳ್ಳಿ ಕಡೆ, ಅದನ್ನು ಟ್ರೈ ಮಾಡಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಇನ್ನು ಕೆಲವೊಂದು ಸತಿ ಮೋಮೋಸ್ನ ಮನೇಲಿ ಟ್ರೈ ಮಾಡಬೇಕು ಅನಿಸ್ತಾ ಇತ್ತು. ಇನ್ನು ಕೆಲವು ಸತಿ ಸ್ಟೀಮ್ಡ್ ಕರ್ಜಿಕಾಯಿ, ಸ್ಟೀಮ್ಡ್ ಮೋದಕ್ಕೆಲ್ಲ ಮಾಡ್ತಾರಲ್ಲ, ಒಳಗಡೆ ಕಾಯ್ದು ಹೂರ್ಣ ಹಾಕಿ ಮಾಡ್ತಾರಲ್ಲ, ಅದನ್ನೆಲ್ಲ ಟ್ರೈ ಮಾಡಬೇಕು ಅಂತ ತುಂಬ ದಿನದಿಂದ ಅನಿಸ್ತಾ ಇತ್ತು. ಬಟ್ ನನ್ನ ಹತ್ರ ಆ ಥರ ಮಾಡುವಂಥ ಸ್ಟೀಮರ್ ಇರಲಿಲ್ಲ.
ಸೊ ರೀಸೆಂಟಾಗಿ ನಾನು ಒಂದು ಸ್ಟೀಮರ್ನ ತರಿಸಿದ್ದೀನಿ. ಅದು ಎಷ್ಟು ಮಲ್ಟಿಪರ್ಪಸ್ಸು, ಎಷ್ಟು ಥರದಲ್ಲಿ ಯೂಸ್ ಆಗುತ್ತೆ ಎಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಇದು the Indus valley ಅವರ tri steel stainless steel multi kadai with lid. ಹೊಸ ಪಾತ್ರೆ ಬಂದ ತಕ್ಷಣ ಅದನ್ನು ಅದರಲ್ಲಿ ಏನಾದರೂ ಟ್ರೈ ಮಾಡದೇ ಇರೋವರೆಗೂ ಸಮಾಧಾನನೇ ಆಗೋದಿಲ್ಲ. ಇದರಲ್ಲಿ ಏನೇನು ಸಿಗುತ್ತೆ ಅಂತಂದರೆ ಈ ಥರದ್ದು ಎರಡು ಪ್ಲೇಟ್ ಸಿಗುತ್ತೆ. ಇದರಿಂದ ಸ್ಟೀಮ್ ಬರುತ್ತೆ. ಈ ಪ್ಲೇಟಲ್ಲಿ ನಾವು ಏನು ಬೇಕಾದರೂ ಮೋದಕ್ಕಾಗಲಿ ಮೋಮೋಸ್ ಆಗಲಿ ಏನು ಬೇಕಾದರೂ ಜೋಡಿಸಿಡ್ಬೋದು. ಸೊ ಇದರಲ್ಲಿ ಇಡ್ಲಿ, ಇನ್ನೊಂದು ಇಡ್ಲಿ ಟ್ರೇ. ಇದು ಹೇಳಿದ್ನಲ್ಲ ನಾನು, ಇದರಲ್ಲಿ ತುಂಬ ಜಾಸ್ತಿ ಸ್ಟೀಮ್ ಬರುತ್ತೆ. ಈ ಥರ ಪ್ಲೇಟಲ್ಲಿ ಢೋಕ್ಲಾ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಢೋಕ್ಲಾ ಕೂಡ ನಾನು ಟ್ರೈ ಮಾಡಿ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ಇದನ್ನೆಲ್ಲ ಇಟ್ಟು ಸ್ಟೀಮ್ ಮಾಡೋದಕ್ಕೆ ನಮಗೊಂದು ಕಡಾಯಿ ಬೇಕಲ್ವ, ಅದಕ್ಕೋಸ್ಕರ ಈ ಕಡಾಯಿ ಕೊಟ್ಟಿದ್ದಾರೆ. ಇದಕ್ಕೆ ಲಿಡ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಇದು, ಪರ್ಫೆಕ್ಟ್ ಸೈಜು ನಮ್ಮ ಫ್ಯಾಮಿಲಿಗೆ. ಬನ್ನಿ ನೋಡೋಣ ಈಗ ನಾನು ಏನು ಮಾಡ್ತೀನಿ ಅಂತ.
ತುಂಬ ಅಂದರೆ ತುಂಬ ಸಾಫ್ಟಾಗಿತ್ತು. ಮಲ್ಲಿಗೆ ಇಡ್ಲಿ ಅಂತಾರಲ್ಲ, ಅಷ್ಟು ಸಾಫ್ಟಾಗಿತ್ತು. ಈಗ ಅದನ್ನು ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಇದಕ್ಕೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಇಡ್ಲಿಗೆ ಸಖತ್ತಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಮೋಮೋಸ್ ಕೂಡ ರೆಡಿಯಾಗಿದೆ, ಅದನ್ನು ಕೂಡ ಟೇಸ್ಟ್ ಮಾಡಿ ನೋಡೋಣ ಬನ್ನಿ.
ಟೇಸ್ಟ್ ಮಾಡಿ ನೋಡೋಣ ಈಗ. ಪರ್ಫೆಕ್ಟಾಗಿದೆ, ತುಂಬ ಟೇಸ್ಟಿಯಾಗಿದೆ. ನಿಮಗೂ ಈ ರೀತಿ ಐಟಮ್ಸ್ ಎಲ್ಲ ಮನೇಲಿ ಮಾಡಬೇಕು ಅಂತ ಅನ್ಸಿದ್ರೆ
ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ಲಿಂಕ್ಸು ಡೀಟೇಲ್ಸ್ನು ಹಾಕಿರ್ತೀನಿ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪಾನ್ ಕೋಡ್ ಅರ್ಪಿತಾ ನಾಯ್ಕ್ನ ಯೂಸ್ ಮಾಡಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ 12% discount ಕೂಡ ಸಿಗುತ್ತೆ. ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ನೆಕ್ಸ್ಟ್ ಡೇ ನಮ್ಮ ಮನೆಗೆ ಸಡನ್ನಾಗಿ ಕಾಲ್ ಬಂತು, ಗೆಸ್ಟ್ ಬರ್ತಿದ್ದಾರೆ ಅಂತ ಗೊತ್ತಾಯಿತು. ಯಾರು ಅಂದರೆ ನನ್ನ ಕಸಿನ್ ಬ್ರದರ್ ಮತ್ತು ಅವ್ರ ಮಗ. ಅವ್ರ ಮಗ ಇಲ್ಲೇ ನಮ್ಮ ಉಡುಪಿಯಲ್ಲಿ SRS ಸ್ಕೂಲಲ್ಲಿ ಓದ್ತಿರೋದು. ಸೊ ಅವನಿಗೆ ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಾಗ ನಿಮಗೂ ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಮಗೆ ಒಂಥರ ಬೋರಿಂಗ್ ಸಂಡೇ ಇದ್ದಿದ್ದು ಒಂಥರ ಎಕ್ಸೈಟಿಂಗ್ ಸಂಡೇ ಆಗೋಯ್ತು ಸಡನ್ನಾಗೆ. ಸೊ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂಥೇಳಿ ನಾನು ಚಿಕನ್ ಬಿರಿಯಾನಿ ಮತ್ತು ಮಜ್ಜಿಗೆ ಮಾಡಿದ್ದೆ, ಅದ್ರ ಜೊತೆ ಸ್ವಲ್ಪ ಶಾವಿಗೆ ಪಾಯಸ ಮಾಡಿದ್ದೆ, ಚಿಕನ್ ಫ್ರೈ ಕೂಡ ಮಾಡಿದ್ದೆ, ಸ್ಯಾಲಡೆಲ್ಲ ರೆಡಿ ಮಾಡಿದ್ದೀನಿ. ಸೊ ಇದೊಂದು ಸಿಂಪಲ್ ಗೆಸ್ಟ್ಸ್ ಬಂದಾಗ ಕ್ವಿಕ್ಕಾಗಿ ಆಗುವಂಥ ಮೆನು ideas. ನಿಮಗೂ ಕೂಡ ಯಾವಾಗಾದರೂ ಯಾರಾದರೂ ಸಡನ್ನಾಗಿ ಬರ್ತೀವಿ ಅಂತಂದರೆ ಈ ರೀತಿ ಐಡಿಯಾ ಸಿಗಲಿ ಅಂತ ಹೇಳಿ ನಾನು ನನ್ನ ಮೆನುನ ಶೇರ್ ಮಾಡ್ತಾಯಿದ್ದೀನಿ. ಸರ್ವ್ ಮಾಡುವಾಗ ನಾನು ಬಾಯ್ಲ್ಡ್ ಎಗ್ನ ಹಾಫ್ ಕಟ್ ಮಾಡಿ ಅದನ್ನು ಈ ರೀತಿ ಸರ್ವ್ ಮಾಡಿದ್ದೆ, ಮೇಲೆ ಎಗ್ ಕಾಣೋ ಥರ, ಒಳಗೆ ಚಿಕನ್ ಪೀಸಸ್ ಕೂಡ ಇರುತ್ತೆ. ಸೊ ಇವತ್ತಿನ ಸ್ವೀಟು ಮತ್ತು ಮಜ್ಜಿಗೆ, ಈ chicken fry, salad, chicken biryani menu ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಅವರು ಕೂಡ ನಮ್ಮ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಕೂಡ ಮಾಡಿದ್ರು, ಹಾಗೆ ಲಂಚ್ ಕೂಡ ಮಾಡಿ ಅವನಿಗೆ ವಾಪಸ್ ಸ್ಕೂಲಿಗೆ ಬಿಟ್ಬಿಟ್ಟು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ರು. ಅವ್ರನ್ನ ಕಳಿಸ್ಕೊಟ್ಬಿಟ್ಟು ನಾವು ಕೂಡ ಸಂಡೇನ ಚಿಲ್ ಮಾಡಿದ್ವಿ, ರಿಲ್ಯಾಕ್ಸ್ ಮಾಡಿದ್ವಿ. ನಾನು ಮೈಸೂರಿಂದ ಬಂದಾಗ ನಿಮಗೆ ಲಂಡನ್ನಿಂದ ನನ್ನ ಫ್ರೆಂಡು ರಾಜಿ ಟೀ ಪೌಡರ್ ತಂದಿದ್ಲು. ಅದನ್ನು ಮನೆಗೆ ಹೋಗಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ತೀನಿ ಅಂತಿದ್ದೆ. ಸೊ ಇವತ್ತು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆ ಟೀ ಪೌಡರ್ನ ಯೂಸ್ ಮಾಡಿ ಜಿಂಜರ್ ಟೀ ಮಾಡ್ತಾಯಿದ್ದೀನಿ. ಟೀ ಪುಡಿ ಯಾವಾಗಲೂ ಹಾಲಿಗಿಂತ ನೀರಲ್ಲಿ ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ನಾನು ಯಾವಾಗಲೂ ಒಂದು 3ರಿಂದ 4 ಚಮಚದಷ್ಟು ನೀರು ಹಾಕಿ ಅದರಲ್ಲಿ ಟೀ ಪೌಡರು ಕಲರ್ ಬಿಟ್ಕೊಳ್ಳೋವರೆಗೂ ವೇಟ್ ಮಾಡಿ ಅದಾದಮೇಲೆ ಹಾಲನ್ನು ಹಾಕೋದು. ಇದರಿಂದ ಟೀ ಕುಕ್ಕಾಗೋ ಟೈಮ್ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಟೀ ಪೌಡರ್ನ ಕೂಡ ಜಾಸ್ತಿ ಯೂಸ್ ಮಾಡಬೇಕಾಗಿಲ್ಲ. ತುಂಬ ಕಡಿಮೆ ನೀರು ಹಾಕೋದ್ರಿಂದ ನಿಮಗೆ ಟೀ ನೀರು ನೀರು ಅಂತ ಕೂಡ ಅನಿಸಲ್ಲ. ಯಾಕಂದರೆ ಟೀ ನೀರಲ್ಲಿ ಕಲರ್ ಬಿಟ್ಕೊಳ್ಳೋ ಅಷ್ಟರಲ್ಲಿ ನೀರು ತುಂಬಾ ಇಂಗೋಗಿರುತ್ತೆ. ಸೊ ಜಾಸ್ತಿ ನೀರು ನೀರು ಅನ್ಸೋದಿಲ್ಲ. ನಾನಿವತ್ತು ಸೈಡಲ್ಲಿ ಸ್ವಲ್ಪ ಅನ್ನ ಕೂಡ ಮಾಡೋಕ್ಕಿಟ್ಟಿದ್ದೆ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ಅನ್ನ ಮಾಡಬೇಕಾದ್ರೆ ಪಾತ್ರೆಯಲ್ಲೇ ಇಟ್ಬಿಡ್ತೀನಿ, ಕುಕ್ಕರಲ್ಲಿ ಚೆನ್ನಾಗಾಗಲ್ಲ ಅಂತ. ಪಾತ್ರೆಯಲ್ಲಿ ಇಡಬೇಕಾದ್ರೆ ನಾನು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಿರ್ತೀನಿ. ಹಾಗೆ ಇನ್ನೇನು ನೀರೆಲ್ಲ ಹಿಂಗೋಗೋ ಟೈಮ್ಗೆ ಫುಲ್ ಸಿಮ್ ಮಾಡಿಬಿಟ್ಟು ಒಂದು 5 ನಿಮಿಷ ಹಾಗೆ ಏನಾದರೂ ಭಾರದ ವಸ್ತು ಇಟ್ಟು ಇಡ್ತೀನಿ. ಆಗ ಸ್ವಲ್ಪ ಅರಳ್ಕೊಳ್ಳುತ್ತೆ ಚೆನ್ನಾಗಿ ಅನ್ನ ಅಂತ. ಈಗ ನಾವು Karthik ಬಂದಮೇಲೆ ರೆಡಿಯಾಗಿ ಕಾಪುದು ಬ್ರಹ್ಮಕಳಶೋತ್ಸವ ಇತ್ತಲ್ಲ, ಅದರದ್ದು ಇನ್ವಿಟೇಷನ್ಸ್ ತುಂಬ ಬಂದಿದ್ವು ಮನೆಗೆ. ಸೊ ಅಲ್ಲಿ ಹೋಗಿ ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ.
So colourful, so bright.
बस हो गया ये तो।
ಹೋಗೋ ಎಕ್ಸೈಟ್ಮೆಂಟಲ್ಲಿ ನಿಮಗೆ ಟೀ ಹೇಗಾಗಿತ್ತು ಅಂತ ಹೇಳೋದೇ ಮರ್ತೋಯ್ತು. ಟೀ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬ್ರಹ್ಮಕಳಶೋತ್ಸವದಲ್ಲಿ ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು. ಲಾಸ್ಟ್ ಬಟ್ ಒನ್ ಡೇ ಹೋಗಿದ್ವಿ ನಾವು. ಲಾಸ್ಟ್ ಡೇ ಅದು ರಘು ದೀಕ್ಷಿತ್ ಅವ್ರದ್ದು ಕಾನ್ಸರ್ಟ್ ಇತ್ತು. ಹಾಗೆ ಅದಕ್ಕೂ ಹಿಂದಿನ ದಿನ ಅಂದರೆ ನಾವು ಹೋಗಿದ್ದ ದಿನ ವಿಜಯ್ ಪ್ರಕಾಶ್ ಅವ್ರದ್ದು ಕಾನ್ಸರ್ಟ್ ಇದೆ ಅಂತ ಹೇಳಿದರು. ಅದಕ್ಕೂ ಏನೋ ಮುಗಿತಾ ಬಂತು ಅಂತನೋ ಏನೋ ಕ್ರೌಡ್ ತುಂಬ ಅಂದರೆ ತುಂಬಾ ಇತ್ತು. ನಮಗೆ ಒಬ್ಬರು ಪರಿಚಯ ಇರೋರಿದ್ದರು ಇಲ್ಲಿ ಕಾಪುದಲ್ಲಿ, ಅವರೇ ನಮಗೆಲ್ಲ ಕಡೆ ಕರ್ಕೊಂಡೋಗಿ ತೋರಿಸಿ ಸುತ್ತಾಡ್ಸ್ಕೊಂಡು ಕರ್ಕೊಂಡು ಬಂದರು.
Sudha aunty ಅಂತ ಇವರೇ ನಮಗೆ ಫುಲ್ ಬ್ರಹ್ಮಕಲಶೋತ್ಸವ ಎಲ್ಲ ತೋರಿಸಿದ್ದು. ಅವ್ರ ಮನೆಗೆ ಕೂಡ ಕರ್ಕೊಂಡು ಹೋಗಿದ್ರು. ಬಟ್ ಅಲ್ಲಿ charith ಸ್ವಲ್ಪ ಹಠ ಮಾಡ್ತಿದ್ದ ಅಂತ ನಾನು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಎಷ್ಟು ಕ್ರೌಡ್ ಇತ್ತು ಅಂದರೆ ಪಾರ್ಕಿಂಗಿಗೆ ನಾವು ತುಂಬ ಅಂದರೆ ತುಂಬ ದೂರ ನಿಲ್ಲಿಸಿದ್ವಿ. ಅಲ್ಲಿಂದ ನಡ್ಕೊಂಡು ಬಂದಿದ್ದಾಯಿತು. ಈಗ ವಾಪಸ್ ನಡ್ಕೊಂಡು ಹೋಗೋಷ್ಟರಲ್ಲೇ ಫುಲ್ ಟಯರ್ಡಾಗಿ ಹೋಗಿದ್ವಿ. Karthikಕಿಗೆ ಸೆಮಿಫೈನಲ್ಸ್ ಮ್ಯಾಚ್ ಇತ್ತು ಅವತ್ತು. ಇಲ್ಲಿಗೆ ಬಂದಿದ್ದರಿಂದ ಅದನ್ನು ನೋಡೋದು ಮಿಸ್ ಆಯ್ತಲ್ಲ ಅಂತ Karthikಕಿಗೆ ನನ್ನ ಮೇಲೆ ಕೋಪ ಬಂದುಬಿಟ್ಟಿತ್ತು. ನಾವಿಬ್ಬರು ಜಗಳ ಮಾಡ್ತೀವಾ, ಯಾವಾಗಲೂ ಖುಷಿ ಖುಷಿಯಾಗಿ ಹೀಗೆ ಇರ್ತೀವಾ ಅಂತ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ಯಾವತ್ತೂ ಜಗಳ ಮಾಡಲ್ವಾ ಅಂತ. ಈ ರೀತಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಗಳಾಗ್ತಾ ಇರುತ್ತೆ. ಜಗಳ ಅನ್ನೋದಕ್ಕಿಂತ ನಂದೇನು ಅಂದರೆ ನಾನು ಬೇಗ ಮುಗ್ದೋಗ್ಬಿಡುತ್ತೆ, ಇಷ್ಟೊಂದು ಕ್ರೌಡ್ ಇರಲ್ಲ ಅಂದ್ಕೊಂಡಿದ್ದೆ. ಕಾಲ್ ಮಾಡಿ ಕೇಳ್ಕೊಂಡಿದ್ದೆ ಕೂಡ ಸುಧಾ ಆಂಟಿಗೆ, ಅವ್ರು ಕ್ರೌಡ್ ಇರಲ್ಲ ಅಂತ ಹೇಳಿದರು. ಬಟ್ ಸ್ಟಿಲ್ ಕ್ರೌಡ್ ಇದ್ದಿದ್ದರಿಂದ ಅವರು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಲೇಟಾಗೋಯ್ತು ನಾವು ವಾಪಸ್ ಹೋಗೋದು. ಸೊ ಇವತ್ತು ನೀವು ನೋಡ್ತಿರ್ಬೋದು, ನಾವು Charithಗೆ ಪಿಕ್ ಮಾಡ್ಕೊಂಡು ಬರೋಕ್ಕೆ ಹೋಗಿದ್ದೀವಿ. ನನ್ನ ಮೂಡು ಸರಿ ಇಲ್ಲ, ಅವ್ರ ಮೂಡು ಸರಿ ಇಲ್ಲ. ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಆಗ್ತಾನೇ ಇರುತ್ತೆ. ಮದುವೆ ಅಂದಮೇಲೆ, ಜೊತೇಲಿದ್ದೀವಿ ಅಂದಮೇಲೆ ಇದೆಲ್ಲ ಕಾಮನ್ನು. ನಾವು ಇದಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ, ಡ್ರ್ಯಾಗ್ ಕೂಡ ಮಾಡೋಕ್ಕೆ ಹೋಗೋದಿಲ್ಲ. ಅವತ್ತಿನ ಜಗಳನ ಅವತ್ತೇ ಸಾಲ್ವ್ ಮಾಡ್ಕೊಬಿಡ್ತೀವಿ. Karthik ಏನು ಮಾಡ್ತಾರೆ, ನನ್ನನ್ನು ಬೇಜಾರಲ್ಲಿದ್ದಾಗ ಅಥವಾ ಈ ರೀತಿ ಜಗಳ ಆದಾಗ ಸರಿ ಮಾಡೋದಕ್ಕೆ ಅಂತ ಅವ್ರ ಹತ್ರ ಇರೋದು ಒಂದೇ ಟ್ರಿಕ್ಕು. ಫುಡ್ಡಿ ಅಲ್ವಾ ನಾನು ಮತ್ತು Karthik ಇಬ್ಬರೂ. ನಂಗೆ ಈ ರೀತಿ ಒಳ್ಳೊಳ್ಳೆ ಟೇಸ್ಟಿ ಫುಡ್ ತಿಂದರೆ ಕೋಪ ಎಲ್ಲ ಮರ್ತೋಗ್ಬಿಡುತ್ತೆ. ಈ ಟ್ರಿಕ್ಕು Karthikಕಿಗೆ ಅಪ್ಪಾಜಿನೇ ಹೇಳ್ಕೊಟ್ಟಿದ್ದು ಅಂತ ಹೇಳ್ತಿರ್ತಾರೆ. ನಾನು ಮದುವೆ ಫಿಕ್ಸ್ ಆಗಿತ್ತು, ಬಟ್ ಇನ್ನೂ ಮದುವೆ ಆಗಿರಲಿಲ್ಲ. ನಾನು ದುಬೈಲಿದ್ದೆ. ಅವಾಗ ಒಂದು ಸಲ ಅಪ್ಪಾಜಿ ಸಿಕ್ಕಿದಾಗ ಹೇಳಿದ್ರಂತೆ, ಕೆಲವು ನನ್ನ ಫೇವ್ರೆಟ್ ರೆಸ್ಟೋರೆಂಟ್ಸ್ನ Karthikಕಿಗೆ ತೋರಿಸ್ಬಿಟ್ಟು, ನಿನ್ಗೇನಾದರೂ ಅರ್ಪಿತನ ಮೂಡ್ ಆಫ್ ಇದ್ದರೆ ಅಥವಾ ಜಗಳ ಆದಾಗ ಇಲ್ಲಿ ಕರ್ಕೊಂಡು ಬಂದು ಅವಳಿಗೆ ಒಳ್ಳೊಳ್ಳೆ ಊಟ ತಿನ್ನಿಸ್ಬಿಟ್ಟು ಅವಳ ಕೋಪ ಎಲ್ಲ ಮರ್ತೋಗ್ಬಿಡುತ್ತೆ, ತುಂಬ ಈಸಿ ಅವಳಿಗೆ ಖುಷಿ ಪಡಿಸೋದು ಅಂತ ಹೇಳ್ಕೊಟ್ಟಿದ್ರಂತೆ. ಆ ಟ್ರಿಕ್ನ ಅವ್ರು ಇನ್ನೂ ಫಾಲೋ ಮಾಡ್ತಾರೆ. ನಿಮ್ಮನೇಲಿ ಏನು ಟ್ರಿಕ್ ಯೂಸ್ ಮಾಡ್ತಾರೆ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.